ಹ್ಞೂ ಹಚ್ಕೊಳಮ್ಮ. ಕಾಲು, ಕೆನ್ನೆ, ಕೆನ್ನೆ, ಕಿವಿ, ಪೆನ್ನು, ಹ್ಞೂ ಉಗುರು, ಉಗುರು. ಹ್ಞೂ.
Welcome back to Cherry Vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯುಗಾದಿ ಹಬ್ಬದ ವಿಡಿಯೋ ಆಗಿರುತ್ತೆ. ಸೊ ಮೊದಲಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರ ಬಾಳಲ್ಲಿ ಸಿಹಿ ಕಹಿ ಎರಡೂ ಸಮನಾಗಿರಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊಳ್ತೀನಿ. ಹಬ್ಬ ಆಗಿ ಎರಡು ದಿನ ಆದಮೇಲೆ ವಿಶ್ ಮಾಡ್ಕೋತಿ ಮಾಡ್ತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಸೊ ಹಬ್ಬದ ದಿನ ಲೈವ್ ಬಂದು ವಿಶ್ ಮಾಡೋಣ ಅಂದ್ಕೊಂಡೆ, ಬಟ್ ಸ್ವಲ್ಪ ಸಮಯದ ಅಭಾವದಿಂದ ಮಾಡೋಕ್ಕಾಗಲಿಲ್ಲ. ಎನಿವೇ ನಮಗಿನ್ನೂ ರಾಮನವಮಿ ಇರೋದ್ರಿಂದ ನಮ್ಮ ಯುಗಾದಿ ರಿಚುವಲ್ಸ್ ಅನ್ ಇನ್ನೂ ಕಂಟಿನ್ಯೂ ಆಗತ್ತೆ. ಸೊ ಮೊದಲಿಗೆ ನಾನು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡೋದು ಎಲ್ಲರಿಗೂ ಗೊತ್ತಿರೋ ಹಾಗೆ ಬ್ರಾಹ್ಮಿ ಮುಹೂರ್ತದ ಪೂಜೆ ವ್ಲಾಗ್ನ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಬ್ಬದ ಅಡುಗೆ ಮಾಡಿ ಪೂಜೆ ಮಾಡೋದು ಅಂದರೆ ಕಷ್ಟದ ಸಮಯ ಅಂತಲೇ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಅದಕ್ಕೆ ನಾನು ಯಾವುದೇ ಕಾರಣಕ್ಕೂ ಬ್ರಾಹ್ಮಿ ಮುಹೂರ್ತದ ಪೂಜೆ ಮಾಡ್ಕೋಬಾರ್ದು ಅಂತ ಮೊದಲಿಗೆ ಹಣ್ಣು ಹಾಲನ್ನ ಇಟ್ಟು ನೈವೇದ್ಯ ಮಾಡಿ ಪೂಜೆ ಎಲ್ಲ ಫಸ್ಟು ಮುಗಿಸಿ, ಮತ್ತು ಸೆಕೆಂಡ್ ಪೂಜೆನ ನಾನು ನೈವೇದ್ಯ ಇಟ್ಟು ಮಾಡಿದಂಥದ್ದು. ನೈವೇದ್ಯ ಇಟ್ಟು ಮತ್ತೆ ಪೂಜೆ ಮಾಡೋಷ್ಟೊತ್ತಿಗೆ ಎಂಟು ಗಂಟೆ ಆಗಿತ್ತು. ಮೊದಲನೇ ಪೂಜೆ ಐದು ಮುಕ್ಕಾಲ್ಗೆ ನಾನು ಮುಗಿಸಿದೆ. ಎರಡನೇ ಪೂಜೆನ ನಾನು ಮತ್ತೆ ಎಂಟು ಎಂಟೂವರೆಗೆ ಹಬ್ಬದ ಅಡುಗೆ ಮಾಡಿ ದೇವರಿಗೆ ನೈವೇದ್ಯ ಮಾಡಬೇಕಿತ್ತು. ಇವತ್ತಿನ ವಿಶೇಷತೆ ಏನು ಅಂತ ಹೇಳಿದ್ರೆ ಬೇಳೆ ಒಬ್ಬಟ್ಟು ಮತ್ತು ಹೆಸರು ಬೇಳೆ, ಅದಾದಮೇಲೆ ಚಿತ್ರಾನ್ನ, ಕಾಳುಗೋಜಿ ಇದನ್ನೆಲ್ಲ ಮಾಡಿ ನಾನು ದೇವರಿಗೆ ನೈವೇದ್ಯ ಇಟ್ಟು ಪೂಜೆ ಮಾಡಿದಂಥದ್ದು. ಇವತ್ತಿನ ಅಲಂಕಾರ ಬಂದು ಶಾಮಂತಿಗೆ ಹೂವು ಸಿಕ್ತು, ಮಲ್ಲಿಗೆ ಹೂವು ಕೂಡ ಸಿಕ್ಕಿತ್ತು. ಮತ್ತು ಸಾಯಂಕಾಲ ಇನ್ನೊಂದು ಪೂಜೆ ಮಾಡಬೇಕಾದ್ರೆ ಮಲ್ಲಿಗೆ ಹೂವು ಹಾಕೋಣ ಅಂತೇಳಿ ಶಾಮಂತಿಗೆ ಹೂವಿನಿಂದ ಪೂಜೆನ ಮಾಡಿದಂಥದ್ದು. ಪೂಜೆನಲ್ಲಿ ಡಿಫ್ರೆನ್ಸ್ ಎಲ್ಲ ಏನೂ ಇಲ್ಲ. ನಾನು ಪ್ರತಿ ಸಲ ಯಾವ ರೀತಿ ಕಳಶ ಪೂಜೆನ ಮಾಡ್ತೀನಿ ಅದೇ ರೀತಿಯಾಗಿ ಪೂಜೆ ಮಾಡಿದಂಥದ್ದು. ಇಲ್ಲಿ ತೋರಣ ಎಲ್ಲ ಬೆಳಗ್ಗೆನೇ ಕಟ್ಟಿದ್ರು ರಘು. ಸೊ ಬೆಳಗ್ಗೆ ನಾನು ತಗೊಳ್ಳೋದು ಮರ್ತೋದೆ. ಸೊ ಎನಿವೇ ಇನ್ನೊಂದು ಗ್ಲಿಂಪ್ ಆ್ಯಡ್ ಮಾಡೋಣ ಅಂತ ಹೇಳಿಬಿಟ್ಟು ತೋರಣ ಕೂಡ ಕಟ್ಟಿದ್ವಿ. ನಾವಂತೂ ಹಬ್ಬನ ತುಂಬ ಸರಳವಾಗಿಯೇ ಆಚರಣೆ ಮಾಡಿದ್ವಿ ಅಂತಲೇ ಹೇಳ್ಬೋದು. ನಿಮ್ಮ ಮನೆಗಳೆಲ್ಲ ಯಾವ ರೀತಿ ಯುಗಾದಿ ಹಬ್ಬನ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಪೂಜೆ ಎಲ್ಲ ಆದಮೇಲೆ ಅಷ್ಟೊತ್ತಿಗೆ ನಮ್ಮ ಚರಿ ಎದ್ದಿದ್ದ, ಅವನಿಗೂ ಕೂಡ ಎಣ್ಣೆ ಸ್ನಾನನ ಮಾಡಿಸಿ ಆಮೇಲೆ ಮೂರು ಜನ ಕೂತು ಒಟ್ಟಿಗೆ ಊಟ ಮಾಡೋಣ ಅಂತ ಹೇಳಿಬಿಟ್ಟು ಫಸ್ಟ್ ಇವನಿಗೆ ಸ್ನಾನ ಮಾಡಿಸೋಣ ಅಂತ ಹೇಳಿ ರೆಡಿ ಮಾಡಿಕೊಂಡೆ.
ಹ್ಞೂ, ಒಂದು ನಿಮಿಷ ಕೂತ್ಕೊ ಕೂತ್ಕೊ. ಹಾಂ, ನಿಮಗೆ ಬೊಟ್ಟಿಡು ನಿಮಗೆ.
ಸೊ ಇದನ್ನು ವಾಯ್ಸ್ ಓವರ್ ಕೊಡಲ್ಲ, ರಾನೇ ಹಾಕ್ತೀನಿ, ನೋಡ್ಕೊಂಡು ಬನ್ನಿ ಅವ್ನು ಯಾವ ರೀತಿ ಎಣ್ಣೆ ಸ್ನಾನನ ಎಂಜಾಯ್ ಮಾಡ್ತಾನೆ ಅಂತ.
ಹಾಂ, ಅದು ಇಡಬೇಕಾ?
ಇದು
ಓಕೆ,
ಇದು
ಅದು ಇಡಬೇಕಾ? ಇಡ್ತೀನಿ. ಕೈ ಕೊಡು.
ಎಣ್ಣೆ
ಹ್ಞೂ, ಆಯಿತು, ಈ ಕೈ ಕೊಡು.
ಕಾಲು
ಕಾಲು ಗೊಚ್ತೀನಿ.
ನೋಡ್ರ ಗುರು ಕೊಡ್ತಾ ಇರೋದು.
ಇದು
ಇಡ್ತೀನಿ.
ಇದು
ಅದು ಇಡ.
ಗುಮ್ಮು.
ಹ್ಞೂ, ಕಾಲು ಕೊಡು ಎರಡು. ಬೆನ್ನು ಬಗ್ಸು.
ಮೈದು.
ಹ್ಞೂ, ಇರು, ಇಡ್ತೀನಿ ಇರು, ಇಡ್ತೀನಿ ಇರು. ಹ್ಞೂ, ಇಲ್ಲಿ.
ಮೈದು.
ಇರು ಒಂದು ನಿಮಿಷ, ಆರತಿ ಮಾಡೋಣ ಸರಿಗೆ ಇವಾಗ. ಅಮ್ಮ, ಇದು ಕೂಚು. ಮಮ್ಮ ನೋಡು, ದೀಪ ನೋಡು, ಇಲ್ಲಿ ನೋಡು. ಇಲ್ಲಿ ಇರೋ, ಕೈ ಕೊಡು. ಹ್ಞೂ, ಹಚ್ಕೊಳಮ್ಮ. ಕಾಲು, ಕೆನ್ನೆ, ಕೆನ್ನೆ, ಕಿವಿ, ಬೆನ್ನು, ಹ್ಞೂ, ಉಗುರು, ಉಗುರು.
ಇಂದದೆ.
ಹ್ಞೂ.
ನಮ್ಮ ಕಡೆ ಎಲ್ಲ ಇದೇ ರೀತಿಯಾಗಿ ಚಿಕ್ಕ ಮಕ್ಕಳಿದ್ರೆ ಎಣ್ಣೆ ಇಡೋ ರೀತಿ ಹಾಗೆ ಅವರಿಗೆ ಆರತಿನ ಮಾಡ್ತೀವಿ. ಇದಾಗಿತ್ತು ನಮ್ಮ ಯುಗಾದಿ ಹಬ್ಬದ ಒಂದು ಸೆಲೆಬ್ರೇಷನ್ ವ್ಲಾಗ್ ಅಂತಲೇ ಹೇಳ್ಬೋದು. ಈ ವಿಡಿಯೋನಾರು ಇಷ್ಟ ಆಯಿತು ಅಂದರೆ ಗೊತ್ತಲ್ಲ ಏನು ಮಾಡಬೇಕು, ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಇನ್ನೂರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತಷ್ಟು ಒಳ್ಳೆ ಕಂಟೆಂಟ್ಗಳ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.